ನಮಸ್ಕಾರ ಸ್ನೇಹಿತರೆ, ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ ವನ್ಯಜೀವಿಗಳ ಹಸಿವು ನೀಗಿಸುವ ಸೇವೆಗಳಿಗೆ. ಧನ್ಯವಾದಗಳು. ನಮಸ್ತೆ ವೀಕ್ಷಕರೇ, ಈ ದಿನ ಪ್ರಾಣಿ ಪಕ್ಷಿಗಳಿಗೆ ಹಸಿವು ನೀಗಿಸುವುದಕ್ಕಾಗಿ ಕಾಡಿನ ವನ ಜೀವಿಗಳಿಗೆ, ಸಕಲ ಹಕ್ಕಿ ಪಕ್ಷಿಗಳಿಗೂ ಕೂಡ ಹಸಿವನ್ನು ನೀಗಿಸಬೇಕು ಅಂತ ಇವತ್ತು ನನ್ನ ದಾನಿಗಳು ನೀಡಿದಂಥ ಆಹಾರವನ್ನು ತಂದು ಆ ಮಂಗ ಪಕ್ಷಿಗಳಿಗೆ ಇವತ್ತು ಹಸಿವನ್ನು ನೀಗಿಸಬೇಕು ಅಂತ ನಾನು ನನ್ನ ಸ್ನೇಹಿತರು ಕಾಡಿಗೆ ಬಂದು ಆ ಮೂಕ ಜೀವಿಗಳ ಹಸಿವು ನೀಗಿಸುವಂಥ ಸೇವೆಗಳನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ಪ್ರತಿಯೊಬ್ಬರೂ ಕೂಡ ಆ ಪ್ರಾಣಿ ಪಕ್ಷಿಗಳನ್ನು ಸಂರಕ್ಷಣೆ ಮಾಡುವಂಥ ಸೇವೆ ನಮ್ಮಿಂದ ಆಗಬೇಕು. ಅದಕ್ಕಾಗಿ ಈಗ ನೋಡ್ತಾ ಇದ್ದೀರಾ, ಎಲ್ಲ ಕಡೆನೂ ನೋಡ್ತಾ ಇದ್ದೀರಾ, ಕಾಡಿನಲ್ಲಿ ವಾತಾವರಣ ಏನಾಗಿದೆ, ಆ ಪಶು ಪಕ್ಷಿಗಳು ತಿನ್ನುವಂಥ ಹಣ್ಣು ಮತ್ತು ಅವಕ್ಕೆ ಸಿಗುವಂಥ ಆಹಾರಗಳು ಸಿಗ್ತಾ ಇದ್ದಾವ ಅಥವಾ ಇಲ್ವಾ ಅನ್ನೋ ಒಂದು ಪರಿಜ್ಞಾನ ನಮಗಿದೆ. ಅದಕ್ಕಾಗಿ ಕಾಡಿನಲ್ಲಿ ಆಹಾರ ಸಿಗದ ಕಾರಣದಿಂದ ಪ್ರತಿಯೊಂದು ಜೀವರಾಶಿಗಳಿಗೂ ಕೂಡ ಹಸಿವನ್ನು ನೀಗಿಸಬೇಕು ಅಂತ ಒಂದು ಮಾನವೀಯತೆಯ ದೃಷ್ಟಿ ಇಟ್ಕೊಂಡು ಇವತ್ತು ಕಾಡಿನಲ್ಲಿರುವಂಥ ವನ್ಯಜೀವಿಗಳಿಗೆ, ಆ ಮಂಗ ಪಕ್ಷಿಗಳಿಗೆ ಹಸಿವನ್ನು ನೀಗಿಸುವಂಥ ಕೆಲಸವನ್ನು ದಿನನಿತ್ಯ ನಾವು ನಮ್ಮ ತಂಡದವರು ಮಾಡ್ತಾ ಇದ್ದೀವಿ. ನೀವು ಕೂಡ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ, ನಿಮ್ಮ ತಾಲೂಕುಗಳಲ್ಲಿ ಪ್ರತಿಯೊಬ್ಬರು ಕೂಡ ಇದೊಂದು ಸೇವೆ ನಿಮ್ಮಿಂದ ಆಗಲಿ ಅಂತ ನಾನೊಂದು ಸಂದೇಶವನ್ನು ನಿಮಗೆ ಅರ್ಪಿಸ್ತಾ ಇದ್ದೀನಿ. ಬಂಧುಗಳೇ, ನಾವು ಮಾನವರು, ಅದಕ್ಕಾಗಿ ಆ ಮಾನವ ದೃಷ್ಟಿ ಇಟ್ಕೊಂಡು ಇದೊಂದು ಸೇವೆಗಳನ್ನು ಮಾಡಬೇಕು. ಗಿಡ ಮರಗಳನ್ನ ನೆಡೆಸುವಂಥದ್ದಾಗಿರ್ಬೋದು, ಪ್ರಾಣಿ ಪಕ್ಷಿಗಳನ್ನ ಹಸಿವು ನೀಗಿಸುವಂಥ ಕೆಲಸ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಈ ಪ್ರಕೃತಿಯನ್ನು ಕಾಯುವಂಥ ಕೆಲಸವನ್ನು ಮಾಡಿದ್ರೆ ಮುಂದಿನ ಪ್ರಕೃತಿ ನಮ್ಮ ಕಾಯುತ್ತೆ. ಅದಕ್ಕಾಗಿ ನಾವು ಮಾಡುವಂಥ ಸೇವೆಗಳು ಮುಂದಿನ ದಿನದಲ್ಲಿ ನಮ್ಮ ಮಕ್ಕಳ ತಲೆ ಕಾಯುತ್ತೆ ಅನ್ನೋ ಒಂದು ಮನೋಭಾವನೆಯಿಂದ ಈ ಸೇವೆಗಳನ್ನು ಮಾಡಬೇಕು. ಪ್ರತಿಯೊಬ್ಬರು ಮಾಡಬೇಕು, ನಾನೊಬ್ಬ ಮಾಡೋದಾಗಲ್ಲ, ಪ್ರತಿಯೊಬ್ಬರು ಕೂಡ ಈ ಸೇವೆಗಳನ್ನು ಮಾಡಬೇಕು. ಅದಕ್ಕಾಗಿ ದಿನನಿತ್ಯ ವನ್ಯಜೀವಿಗಳಿಗೆ, ಹಕ್ಕಿ ಪಕ್ಷಿಗಳಿಗೆ, ಸಕಲ ಬ್ರಹ್ಮಾಂಡದಲ್ಲಿ ಇರುವಂಥ ಸಕಲ ಜೀವರಾಶಿಗಳಿಗೂ ಕೂಡ ಹಸಿವನ್ನು ನೀಗಿಸಬೇಕು.
ಏಕೆ ನಮ್ಮಾಗೆ ಹೊಟ್ಟೆ ಇಲ್ವಾ, ಜೀವ ಇಲ್ವಾ, ಉಸಿರಿಲ್ವಾ? ಏನಿಲ್ಲ ಅವಕ್ಕೆ? ಎಲ್ಲ ಇದೆ, ನಮ್ಮ ಹಾಗೆ ಅವುಗಳು ಕೂಡ. ಅದಕ್ಕಾಗಿ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳನ್ನು ಹಸಿವು ನೀಗಿಸುವಂಥ ಕೆಲಸ ನಿಮ್ಮಿಂದ ಆಗಲಿ ಅಂತ ಹೇಳ್ತಾ ಇವತ್ತು ನಿಮಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.